ಕುರಿತು ಸವಿಸ್ತಾರವಾಗಿ ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಎಲ್ಲ ಯೋಜನೆಗಳ ಬಗ್ಗೆ ಮಾತನಾಡ್ತಾರೆ. ಆದರೆ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಯಾವುದೇ ಖಾತೆಗೆ ಕಾರ್ಮಿಕ ಸಚಿವರು ಅಂತ ಹೇಳಿ ಕಾರ್ಮಿಕರು ಗೌರವ ಕೊಡಬೇಕು ಅನ್ನುವಂಥ ವ್ಯಕ್ತಿತ್ವ ಸಂತೋಷ್ ಲಾಡ್ ಅವ್ರದ್ದಲ್ಲ. ಸಂತೋಷ್ ಲಾಡ್ ಅವರ ವ್ಯಕ್ತಿತ್ವ ಎಂಥದ್ದು ಅಂದ್ರೆ, ತಾನು ವಹಿಸಿಕೊಂಡ ಖಾತೆಗೆ ಜೀವ ತುಂಬುವುದರ ಮೂಲಕ ಈ ನಾಡಿನ ಕಾರ್ಮಿಕರ ಹೃದಯದಲ್ಲಿ ಶಾಶ್ವತವಾದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದಿರಲ್ಲ ಸರ್. ಅವರ ನೋವಿಗೆ ನೆವರಿಕೆಯಾಗಿ ಅವರ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸ ಮಾಡ್ತಿರುವ ನಿಮ್ಮ ಪಾದರಸದಂತಹ ಕ್ರಿಯಾಶೀಲ ವ್ಯಕ್ತಿತ್ವಕ್ಕೆ ನಾನು ಜಾತ್ಯತೀತವಾಗಿ ಈ ನಾಡಿನಲ್ಲಿ ಬುದ್ಧ, ಬಸವ, ಅಂಬೇಡ್ಕರರ ತತ್ವಗಳಲ್ಲಿ ನಂಬಿಕೆ ಇಟ್ಟಿರುವ ಕೆಲವೇ ಕೆಲವು ನಾಯಕರನ್ನ ನಾವೇನಿವತ್ತು ರಾಜ್ಯದಲ್ಲಿ ಗೌರವಿಸ್ತೇವೆ. ಪಕ್ಷಗಳು ಅಧಿಕಾರಕ್ಕೆ ಬರ್ತವೆ, ಹೋಗ್ತವೆ, ಸರ್ಕಾರಗಳು ಬರ್ತವೆ, ಹೋಗ್ತವೆ. ಆದರೆ ಯಾವುದೇ ಸರ್ಕಾರ ಬಂದಾಗಲೂ ನಮ್ಮ ಕಾರ್ಮಿಕ ಬಂಧುಗಳ ನಿರಂತರ ಕಾಯಕದ ನೆರಳಲ್ಲಿ ಆ ಸಮಾಜ ಸಮೃದ್ಧವಾಗಿ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಬಸವಾದಿ ಶರಣರ ಆಶೀರ್ವಾದದಿಂದ ನಮ್ಮ ಸಂತೋಷ್ ಲಾಡ್ ಅವರ ಹೆಸರು ಸಂತೋಷ. ಕಾರ್ಮಿಕರ ಬದುಕಿನಲ್ಲಿ ಸಂತೋಷ ಮೂಡಿಸೋದಕ್ಕೆ ಭಗವಂತ ಅವರನ್ನ ಕಾರ್ಮಿಕ ಸಚಿವರನ್ನಾಗಿ ಮಾಡಿರಬಹುದೇನೋ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಬಸವಣ್ಣನವರೊಂದು ಮಾತು ಹೇಳ್ತಾರೆ, ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದೆ ನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ. ಬಹಳ ಜನ ನಾಲ್ಕನೇ ಮಾಡಿ ಬಾರನೇ ಪ್ರಚಾರ ತಗೋತಾರೆ. ಆದ್ರೆ ಯಾವತ್ತು ಸಂತೋಷ್ ಲಾಡ್ ಸಾಹೇಬರನ್ನ, ನಾನೇನು ಸಂತೋಷ್ ಲಾಡ್ ಸಾಹೇಬರಿಗೆ ಹೊಗಳಿ ಧಾರವಾಡ ಜಿಲ್ಲೆಯೊಳಗೆ ಹೆಡ್ ಆಫೀಸ್ ಇರೋ ಬೋರ್ಡ್ ಚೇರ್ಮನ್ ಆಗಿರೋದ್ರಿಂದ ಅಲ್ಲೆಲ್ಲಾದ್ರೂ ನಾನೇನು ವಿಧಾನಸಭೆಗೋ ವಿಧಾನ ಪರಿಷತ್ತಿಗೋ ಇನ್ಯಾವುದೋ ಅಧಿಕಾರಕ್ಕಾಗಿ ಅವರನ್ನು ಹೊಗಳ್ತಾ ಇಲ್ಲ. ಹೊಗಳೋದಲ್ಲ, ಸತ್ಯವನ್ನ ಸತ್ಯ ಅಂತ ಹೇಳುವಂತಹ, ಬೆಳಕನ್ನ ಬೆಳಕು ಅಂತ ಹೇಳ್ತಕ್ಕಂಥ ವ್ಯಕ್ತಿತ್ವ ಇರುವ, ಸಾಮಾಜಿಕ ಕಳಕಳಿ ಇರುವ ನಾಯಕರ ನಾಯಕತ್ವವನ್ನು ಗೌರವಿಸುವ ಬಸವನಾಡಿನ ಯುವಕ ಸರ್ ನಾನು. ನಿಮ್ಮ ಒಳ್ಳೆಯತನವನ್ನ ಧಾರವಾಡದಲ್ಲಿ ಬಹಳ ಹತ್ತಿರದಿಂದ ನಾನು ನೋಡಿದ್ದೇನೆ. ಬರಿಗೈಯಿಂದ ಧಾರವಾಡಕ್ಕೆ ಬಂದು ಧಾರವಾಡದ ಅತಿಥಿ ಗೃಹದಲ್ಲಿ ಬಹಳ ದೂರದ ನಿರೀಕ್ಷೆಯನ್ನ ಇಟ್ಟುಕೊಂಡು ಆಸೆ ಗಂಗಲಿಂದ ಬರುವ ಯುವ ಸಹೋದರ ಸಹೋದರಿಯರ ವಿದ್ಯಾಭ್ಯಾಸಕ್ಕಾಗಿ ಈ ಕೈ ಕೊಟ್ಟದ್ದು ಈ ಕೈ ಗೊತ್ತ ಆಗದೆ ನಾಡಿನ ಮೂಲೆ ಮೂಲೆಯಿಂದ ಬರೋರು. ನಾನು ನೋಡಿದ್ದೀನಿ ಬಹಳ ಜನರನ್ನ, ಅವರು ಮತಕ್ಷೇತ್ರದವರು ಇದ್ರೆ ನಾಳೆ ಆ ಸಮುದಾಯದ ನಾಲ್ಕು ಓಟ್ ಬರ್ತಾವಂತೇಳಿ ನಾವು ಸಹಾಯ ಮಾಡೋದಕ್ಕೂ ಮಕ್ಕಳಿಗೆ ಜಾತಿ ಇಲ್ಲ, ವಿದ್ಯಾರ್ಥಿಗಳಿಗೆ ಜಾತಿ ಇಲ್ಲ, ಕಾರ್ಮಿಕರಿಗೆ ಜಾತಿ ಇಲ್ಲ, ಅವರ ಕಣ್ಣೀರು ಒಣಗಿಸೋದೇ ಮನುಷ್ಯತ್ವ ಅಂತ ನೀವು ಕೆಲಸ ಮಾಡ್ತಿರಲ್ಲ ಸರ್, ಆ ಮಕ್ಕಳ ಪರವಾಗಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಮತ್ತೆ ಮತ್ತೆ ನಿಮಗೆ ಭಗವಂತ ಇನ್ನಷ್ಟು ಶಕ್ತಿಯನ್ನ ಕೊಡಲಿ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದ ಸನ್ಮಾನ್ಯ ಡಾಕ್ಟರ್ ಎಂ ಬಿ ಪಾಟೀಲ್ರು ಕೂಡ ಈ ಭಾಗದಲ್ಲಿ ನಮ್ಮ ಕೃಷಿ ಕಾರ್ಮಿಕರ ಬದುಕು ಹಸನಾಗಲಿಕ್ಕೆ ನೀರಾವರಿ ಮಾಡೋದರ ಮೂಲಕ ನಮ್ಮ ಮಕ್ಕಳ ಭವಿತವ್ಯವನ್ನ ಒಂದು ಬರೀ ಒಂದು ಚುನಾವಣೆಗಾಗಿ ಕೆಲಸ ಮಾಡೋರು ಎಂ ಬಿ ಪಾಟೀಲ್ರು, ಸಂತೋಷ್ ಲಾಡ್ ಸಾಹೇಬ್ರಲ್ಲ, ಒಂದು ಜನರೇಷನ್ಗಾಗಿ, ನೂರು ವರ್ಷಕ್ಕಾಗಿ, ನೂರು ವರ್ಷ ನಮ್ಮ ಜನ ನಗನಗ್ತಾ ಇರಬೇಕು, ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳಿ ನಿಮಗೆಲ್ಲ ದೇವರ ಎಲ್ಲ ಐಶ್ವರ್ಯಗಳನ್ನು ಕೊಟ್ಟಿದ್ರು ಕೂಡ ಒಂದು ದಿನಾನು ನೀವು ವಿಶ್ರಮಿಸದೆ, ಒಂದು ದಿನಾನು ಐಷಾರಾಮಿ ಜೀವನವಾದ ಕಡೆಗೆ ತಿರುಗಿ ಕೂಡ ನೋಡದೇನೆ ಎಷ್ಟೋ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ವಾಹನ, ಸರ್ಕಾರಿ ವಾಹನದಲ್ಲಿನೇ ಚಪಾತಿ ರೋಲ್ ತಿಂತ ಎಂ ಬಿ ಪಾಟೀಲ್ರು, ಸಂತೋಷ್ ಲಾಡ್ರಂತಹ ತಾಯಿ ಹೃದಯದ ಸಚಿವರು ಕರ್ನಾಟಕ ಸರ್ಕಾರದಲ್ಲಿ ಇರೋದ್ರಿಂದಲೇ ಇವತ್ತು ಸರ್ಕಾರಕ್ಕೊಂದು ಹೊಸ ಚೈತನ್ಯ ಮೂಡಿದೆ. ನನ್ನ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಅಸ್ತಿತ್ವದಲ್ಲಿರ್ಬೋದು. ಅವರೊಬ್ಬ ಭಾಗ್ಯ ವಿಧಾತ, ಈ ನಾಡಿನ ನೊಂದವರ ಅಸಹಾಯಕರ ಬಾಳಿಗೆ ಹೊಸ ಭಾಷ್ಯವನ್ನು ಬರೆದವರು. ಇವತ್ತು ಆ ಎಲ್ಲ ಭಾಗ್ಯಗಳ ಬಗ್ಗೆ ಟೀಕೆ ಮಾಡ್ತಕ್ಕಂಥವ್ರಿಗೆ ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ನಾನು ಅತ್ಯಂತ ಗೌರವಯುತವಾಗಿ ಒಂದು ಮಾತು ಹೇಳಿಕೆ ಬಯಸ್ತೇನೆ. ಇವತ್ತು ನೊಂದವರು, ಅಸಹಾಯಕರು, ನಮ್ಮ ತಾಯಂದಿರು, ಆ ಹಣ ಯಾರಿಗೆ ಗೊತ್ತಿರ್ತದೆ ಅಂದ್ರೆ ಹಸಿದವರ ನೋವು ಹಸಿದವರಿಗೆ ಗೊತ್ತಿರ್ತದೆ. ಈ ನಾಡಿನಲ್ಲಿ ನಮ್ಮ ತಾಯಂದಿರು ಇವತ್ತು ಅತ್ಯಂತ ಸ್ವಾಭಿಮಾನದಿಂದ ಬದುಕೋದಕ್ಕೆ ಸಾಧ್ಯ ಆಗಿದ್ರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ, ಸಂತೋಷ್ ಲಾಡ್ ಅವರು, ಎಂ ಬಿ ಪಾಟೀಲ್ ಸಚಿವ ಸಂಪುಟದ ಎಲ್ಲಾ ಸಹೋದ್ಯೋಗಿಗಳ ಹೃದಯವಂತಿಕೆ ಅಂತ ಹೇಳಿ ಬಹಳ ಅಭಿಮಾನದಿಂದ ನಿಮ್ಮನ್ನೆಲ್ಲ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಚನ್ನವೀರ ಕಣವಿಯವರೊಂದು ಮಾತು ಹೇಳ್ತಾರೆ, ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದು ವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತರಳಿ ಬರಲಿ, ಮೂರು ಗಳಿಗೆಯ ಬಾಳು ಮಗ ಮಗಿಸುತ್ತಿರಲಿ ಅಂತ. ಸರ್, ಇದು ಮೂರು ಗಳಿಗೆಯ ಬಾಳು ಸರ್. ನಮ್ಮ ಕಾರ್ಮಿಕರಿಗೆ ಎಷ್ಟೆಲ್ಲ ಯೋಜನೆಗಳಲ್ಲಿ ಈ ಪಾಂಪ್ಲೆಟ್ ಎಲ್ಲ ನಾನು ಓದಿದೆ ಸರ್. ಮೊದಲ ಬಾರಿಗೆ ಇಷ್ಟೆಲ್ಲ ಅವೇರ್ನೆಸ್ ಅನ್ನು ಕೊಟ್ಟು ಬರೀ ಐವತ್ತು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಇದೆ, ಐವತ್ತು ರೂಪಾಯಿ ರಿನ್ಯೂವಲ್ ಫೀ ಇದೆ, ಅವ್ರಿಗೆ ಎಷ್ಟೆಲ್ಲ ಸೌಲಭ್ಯಗಳನ್ನ ಕೊಡೋದರ ಮೂಲಕ ಅವರ ಬದುಕನ್ನು ಹಸನಾಗಿಸುವ ಪ್ರಯತ್ನ ಮಾಡ್ತಾ ಇದ್ದೀರಿ ಸರ್. ನಾನು ಬಹಳ ಹತ್ತಿರದಿಂದ ಕರ್ನಾಟಕ ಬಾಲ ವಿಕಾಸ್ ಅಕಾಡೆಮಿ ಅಧ್ಯಕ್ಷನಾದ ಮೇಲೆ ಕಾರ್ಮಿಕರು ನಿಧನರಾದಾಗ, ಕಾರ್ಮಿಕರ ಮನೆಗೆ ಹೋದಾಗ, ಕಾರ್ಮಿಕನ ಮಕ್ಕಳ ಕಣ್ಣುಗಳಲ್ಲಿರುವ ನೋವನ್ನ, ಮುಂದಿನ ಭವಿಷ್ಯದ ಬಗ್ಗೆ ಅವರಿಗಿರುವ ಆತಂಕಗಳನ್ನು ಕಂಡಾಗ ನಮಗೆಲ್ಲ ನಿಜವಾಗಿ ಆತಂಕ ಅನ್ನಿಸ್ತದೆ ಸರ್. ಈ ನಾಡಿನ ನಾಡಿನ ಭವಿಷ್ಯದ ಆಶಾಕಿರಣಗಳಾಗಿರುವ ನಮ್ಮ ಕಾರ್ಮಿಕರ ಮಕ್ಕಳಿಗಾಗಿ ಕೂಡ ಘನ ಸರ್ಕಾರ ಈಗ ಕೈಗೊಂಡಿರುವ ಯೋಜನೆಗಳ ಜೊತೆಗೆ ಇನ್ನೂ ಹೆಚ್ಚು ಹೆಚ್ಚು ಯೋಜನೆಗಳನ್ನ ಅಂತ ಮಕ್ಕಳ ಕಣ್ಣೀರೊರೆಸೋದಕ್ಕೆ ತರೋದರ ಮೂಲಕ ಆ ಮಕ್ಕಳ ಭವಿತವ್ಯ ಉಜ್ವಲವಾಗುವ ಹಾಗೆ ಮಾಡಬೇಕು ಅಂತ ಹೇಳಿ ನಾನು ಘನ ಸರ್ಕಾರದ ಮಾನ್ಯ ಸಚಿವರಾಗಿರುವ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತೇನೆ ಸರ್. ಒಬ್ಬ ತಂದೆ ಭರವಸೆಯ ಆಶಾಕಿರಣ ಆಗಿರ್ತಾನೆ, ಒಂದು ಕುಟುಂಬಕ್ಕೆ ಒಂದು ಭದ್ರತೆಯ ಕೋಟೆ ಆಗಿರ್ತಾನೆ. ಅಂತ ಒಬ್ಬ ಕಾರ್ಮಿಕ ತಂದೆಯನ್ನ ಕಳೆದುಕೊಂಡ ಮಕ್ಕಳ ಭವನೆಗೂ ಕೂಡ ಸಂತೋಷ್ ಲಾಡ್ ಸಾಹೇಬರು ಸರ್ಕಾರದ ವ್ಯಾಪ್ತಿನಲ್ಲಿ ಯೋಜನೆಯಲ್ಲಿ ಒಂದೊಂದು ಸಂದರ್ಭದಲ್ಲಿ ಕಾನೂನಿನ ತೊಡಕುಗಳಿದ್ದಾಗ ಸಂತೋಷ್ ಲಾಡ್ ಫೌಂಡೇಶನ್ ಮೂಲಕ ಅವರ ಕಣ್ಣೀರು ಒರೆಸೋ ಕೆಲಸ ಮಾಡಿದಿರಲ್ಲ ಸರ್, ನಿಮಗೆ ಭಗವಂತ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಶುಭವನ್ನ ಹಾರೈಸಿ, ಬಸವನಾಡಿಗೆ ನೀವು ಮತ್ತೆ ಮತ್ತೆ ಬರ್ತಾ ಇರಬೇಕು. ಈಗ ಕಾರ್ಮಿಕ ಸಚಿವರಾಗಿ ಬಂದಿದ್ದೀರಿ, ಕಾರ್ಮಿಕರೆಲ್ಲರ ಶುಭ ಹಾರೈಕೆ ನೆರಳಲ್ಲಿ ಮುಂದೊಂದು ದಿನ ಎಂ ಬಿ ಪಾಟೀಲ್ರು, ಸಂತೋಷ್ ಲಾಡ್ ಅವರು ಈ ರಾಜ್ಯದ ಮುಖ್ಯವಾಹಿನಿಗೆ ಬರೋ ಹಾಗಾಗ್ಲಿ, ನೊಂದವರ ಸಹಾಯಕರ ಬಾಳಿಗೆ ಹೊಸ ಭಾಷೆ ಬರೆಯುವಂತಹ ಚೈತನ್ಯಶೀಲ ನಾಯಕತ್ವವನ್ನ ಈ ಕರ್ನಾಟಕ ಕಾಣೋ ಹಾಗಾಗ್ಲಿ ಅಂತಕ್ಕಂಥ ಸದಾಶಯವನ್ನ ವ್ಯಕ್ತ ಮಾಡಿ, ಸದಾ ನೀವು ಬಂದಾಗಲೊಮ್ಮೆ ಯುವಕರನ್ನ ಉದ್ದೇಶಿಸಿ ಮಾತನಾಡ್ತೀರಿ, ಯುವಕರಲ್ಲಿ ಹೊಸ ವಿಚಾರಗಳನ್ನ ಬಿತ್ತೋದಕ್ಕೆ ಪ್ರಯತ್ನ ಮಾಡ್ತೀರಿ. ಬಹಳ ಜನ ಏನ್ ತಿಳಿದಿದ್ದಾರೆ ಅಂದ್ರೆ, ಈ ಪಿಕ್ಚರ್ ಹೀರೋಗಳೇ ಸೆಲೆಬ್ರಿಟಿಗಳು ಅಂತ ತಿಳಿದಾರೆ. ನಮ್ಮ ಕರ್ನಾಟಕದಲ್ಲಿ ಪಕ್ಷಾತೀತವಾಗಿ ವಿಚಾರವನ್ನ ಬಿತ್ತುವಂತಹ, ತಾತ್ವಿಕ ವಿಚಾರಗಳಿಗೆ ಹೊಸ ಹೊಳಪನ್ನ ನೀಡ್ತಕ್ಕಂಥ, ನಮ್ಮನ್ನೆಲ್ಲ ಯೋಚನೆಗೆ ಹಚ್ಚುವಂತಹ ಒಬ್ಬ ನಿಜವಾದ ಸೆಲೆಬ್ರಿಟಿ ಸಚಿವರು ಯಾರಾದ್ರೂ ಇದ್ರೆ ಅದು ಸಂತೋಷ್ ಲಾಡ್ ಅವರು. ಮಾಧ್ಯಮಗಳು ಅವ್ರು ಬಂದಲ್ಲೆಲ್ಲ ಇರ್ತಾರೆ, ಎಲ್ಲ ಪ್ರಶ್ನೆ ಕೇಳ್ತಾರೆ, ಆದ್ರೆ ಅರಳು ಹುರಿದಂತೆ ಬರೀ ಮಾತಾಡೋರು ಬಹಳ ಜನ ಸಿಗ್ತಾರೆ. ಭಾಷಣ ಮಾಡಿ ಬದುಕು ಕೊಟ್ಟವರು, ಭಾಷಣ ಮಾಡಿ ರಾ ದೇಶ ರಾಜ್ಯವನ್ನ ಆಳುವವರು ನಾಯಕರಲ್ಲ. ಭಾಷಣದ ಪ್ರತಿ ಒಂದು ಶಬ್ದಗಳು ಕೂಡ ತನ್ನ ಸ್ವಂತ ಅನುಭವದಿಂದ ಅದನ್ನು ಕಂಡು ಉಂಡು ಅನುಭವಿಸಿ ಜನರ ನೋವಿನ ನಡುವೆ ಜನರ ಮಧ್ಯದಲ್ಲಿದ್ದುಕೊಂಡು ಅವರ ನೋವಿಗೆ ನೆವರಿಕೆಯಾಗುವ ನಾಯಕತ್ವ ನಮಗೆ ಬೇಕಾಗಿದೆ. ಅಂತ ನಾಯಕತ್ವವನ್ನು ಕಾರ್ಮಿಕ ಇಲಾಖೆಗೆ, ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಘನ ಸರ್ಕಾರದಲ್ಲಿ ಒಬ್ಬ ತಾಯಿ ಹೃದಯದ ಸಚಿವರಾಗಿ ನೀವು ನೀಡಿದ್ದೀರಿ. ಈಗ ಸಮಯದ ಅಭಾವ ಇರೋದ್ರಿಂದ ಬಹಳಷ್ಟು ಸಮಯ ಸುದೀರ್ಘವಾಗಿ ನೀವು ಯೋಜನೆಗಳ ಬಗ್ಗೆ ಮಾತನಾಡಬೇಕಾಗಿದೆ. ನಮ್ಮ ಕಾರ್ಮಿಕ ಬಂಧುಗಳು ಆ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಬೇಕಾಗಿದೆ. ಅವ್ರಿಗೇನು ನೀವು ಕಾರ್ಡನ್ನು ಇವತ್ತು ವಿತರಣೆ ಮಾಡೋದರ ಮೂಲಕ ಅವರ ಬದುಕಿಗೆ ಒಂದು ಹೊಸ ಚೈತನ್ಯ ತುಂಬುವ ಪ್ರಯತ್ನ ಮಾಡ್ತಿದ್ದೀರಿ. ನಿಮಗೆ ಮತ್ತೆ ಮತ್ತೆ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸಿ ಈ ಸಮಾರಂಭದಲ್ಲಿ ಈ ಸಮಾರಂಭ ಉದ್ದೇಶಿಸಿ ಎರಡು ಮಾತುಗಳನ್ನು, ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟ ಕಾರ್ಮಿಕ ಇಲಾಖೆಯ ಎಲ್ಲ ಅಧಿಕಾರಿ ಬಂಧುಗಳಿಗೆ, ಜೊತೆಗೆ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಅನಿವಾರ್ಯ ಕಾರಣದಿಂದ ಈ ಸಮಾರಂಭಕ್ಕೆ ಬರಲಾಗದ ಕಾರಣ ಎಲ್ಲ ಕಾರ್ಮಿಕ ಬಂಧುಗಳಿಗೆ ಅವರ ಸಹೋದರರಾಗಿರುವಂತಹ ಸಂತೋಷ್ ಲಾಡ್ ಅವರ ಮೂಲಕ ಶುಭವನ್ನು ಕೋರಿದ್ದಾರೆ. ಸಂತೋಷ್ ಲಾಡ್ ಸಾಹೇಬರು, ಎಂ ಬಿ ಪಾಟೀಲ್ರು ಈ ನಾಡಿನ ಜೋಡೆತ್ತುಗಳ ಹಾಗೆ ಬರಲಿರುವ ದಿನಮಾನಗಳಲ್ಲಿ ನಮ್ಮ ನಾಡಿನ ಭವಿತವ್ಯವನ್ನ ಉಜ್ವಲಗೊಳಿಸುವ ಆಶಾಕಿರಣಗಳಾಗಿ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮುಖ್ಯ ಅತಿಥಿ.